ನಮಸ್ಕಾರ, ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ ಚಾನೆಲ್ಗೆ ಸ್ವಾಗತ. ಪಿಎಲ್‌ಡಿ ಬ್ಯಾಂಕ್ ಚುನಾವಣೆಯಲ್ಲಿ ಜನತಂತ್ರದ ಗೆಲುವು, ಐದು ಕ್ಷೇತ್ರಗಳಲ್ಲಿ ಡಿಎಸ್ ಹುಲಿಗೇರಿ ಅಭಿಮಾನಿ ಬಳಗ ಜಯಭೇರಿ. ಲಿಂಗಸುಗೂರು ತಾಲೂಕು ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಿಯಮಿತ ಪಿಎಲ್‌ಡಿ ಬ್ಯಾಂಕ್ ಆಡಳಿತ ಮಂಡಳಿಗೆ ಐದು ವರ್ಷಗಳ ಅವಧಿಗೆ ನಡೆದ ಚುನಾವಣೆಯ ಫಲಿತಾಂಶ ಪ್ರಕಟಗೊಂಡ ಹಿನ್ನೆಲೆ ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಯಿತು. ಈ ಸಂದರ್ಭದಲ್ಲಿ ಲಿಂಗಸುಗೂರು ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗೋವಿಂದ್ ನಾಯಕ್ ಮಾತನಾಡಿ, ಈ ಬಾರಿ ನಡೆದ ಚುನಾವಣೆ ಹಲವು ವಿಶೇಷತೆಗಳನ್ನು ಹೊಂದಿದೆ ಎಂದು ಹೇಳಿದರು. ಇಷ್ಟು ವರ್ಷಗಳ ನಂತರ ಮಾಜಿ ಸಚಿವರೊಬ್ಬರು ಸ್ವತಃ ಬಂದು ಮತದಾನ ಮಾಡಿರುವುದು ಗಮನಾರ್ಹದ ಸಂಗತಿ. ಇದರಿಂದ ಚುನಾವಣೆಯ ಗಂಭೀರತೆ ಮತ್ತು ಮಹತ್ವ ಸ್ಪಷ್ಟವಾಗಿದೆ ಎಂದು ಹೇಳಿದರು. ಹಿಂದಿನ ಕೆಲವು ಅಧಿಕಾರಿಗಳಲ್ಲಿ ಕೆಲ ಕ್ಷೇತ್ರಗಳಲ್ಲಿ ಅನ್ಕಾಂಟೆಸ್ಟ್ ಮೂಲಕ ತಮಗೆ ಬೇಕಾದವರನ್ನು ಆಯ್ಕೆ ಮಾಡಿಕೊಳ್ಳುವ ಪರಿಸ್ಥಿತಿ ಇತ್ತು. ಆದರೆ ಈ ಬಾರಿ ಸ್ಪರ್ಧಾತ್ಮಕ ಚುನಾವಣೆಯ ಮೂಲಕ ಸದಸ್ಯರನ್ನು ಆಯ್ಕೆ ಮಾಡಿರುವುದು ಜನತಾಂತ್ರಿಕ ಮೌಲ್ಯಗಳ ಪುನರುಜ್ಜೀವನವಾಗಿದೆ. ಇದು ಸಾಮಾನ್ಯ ರೈತರು ಮತ್ತು ಸಾಲಗಾರರಿಗೆ ಮುಟ್ಟುವಂತಹ ಪ್ರಕ್ರಿಯೆ. ಚುನಾವಣೆಯನ್ನು ಚುನಾವಣೆಯ ಮಟ್ಟಕ್ಕೆ ತಂದು ನಿಲ್ಲಿಸಲಾಗಿದೆ. ಇದು ಸಮಾಜದ ಒಳ್ಳೆಯ ಬೆಳವಣಿಗೆ ಎಂದು ಗೋವಿಂದ್ ನಾಯಕ್ ಅಭಿಪ್ರಾಯಪಟ್ಟರು.
ಗೆದ್ದವರು ಹಿಗ್ಗದು ಬೇಡ ಅಂತ ಹೇಳಿ ಅವರೆಲ್ಲರಿಗೂ ಕೂಡ ಒಂದು ಸಂದೇಶವನ್ನ ತಮ್ಮ ಮುಖಾಂತರ ಕೊಡಬೇಕಂತ ಹೇಳ್ಕೊಳ್ತಾ, ಇವತ್ತು ನಮ್ದು ಮೇಲ್ಗೈ ನಿಮ್ದು ಮೇಲ್ಗೈ ಅಂತ ಹೇಳ್ತಾರೆ. ಅದು ಯಾವ್ದು ಮೇಲ್ಗೈ ಇಲ್ಲ, ಅದು ಡಿ ಎಸ್ ಹುಲಿಗೇರಿ ಸಾಹೇಬ್ರ ಮೇಲ್ಗೈ ಅಂತ ನಾನು ಇವತ್ತು ಘಂಟಾಘೋಷವಾಗಿ ತಮ್ಮ ಮುಂದೆ ಹೇಳ್ತೀನಿ ಅಂತ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನಮ್ಮ ಅಭ್ಯರ್ಥಿಗಳಿಗೆ ಬೆಂಬಲಿಸಿದಂತ ಎಲ್ಲ ಎಲ್ಲ ಮತದಾರ ಏನ್ ಶೇರ್ ಹೋಲ್ಡರ್ಗಳಿಗೆ ವೋಟ್ ಆಫ್ thanks ತಮ್ಮ ಮುಖಾಂತರ ಹೇಳ್ಬೇಕಂತ ಕೇಳ್ಕೊಳ್ತೇನೆ.
ಇದೇನು?
ಅಭ್ಯರ್ಥಿಗಳಿಗೆ ವೋಟ್ ಹಾಕಿದಂತ ಶೇರ್ ಹೋಲ್ಡರ್ಗಳಿಗೆ ನಾವು ಇವತ್ತ ವೋಟ್ ಆಫ್ thanks ಕೂಡ ತಮ್ಮ ಮುಂದೆ ಹೇಳ್ತಿದ್ದೇವೆ. ಇವತ್ತು ಗ್ರೌಂಡ್ ಗ್ರೌಂಡ್ನಲ್ಲಿ ಇರ್ತಕ್ಕಂಥ ಹನ್ನೊಂದು ಜನ ಪ್ಲೇಯರ್ ಇರ್ತಾರೆ. ಆ ಪ್ಲೇಯರ್ಗಳು ಹನ್ನೊಂದು ಪ್ಲೇಯರ್ಗಳು ದಿನನಿತ್ಯ ಪ್ರಾಕ್ಟೀಸ್ ಮಾಡ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರುತ್ತೆ. ಆದರೆ ನಮ್ಮಲ್ಲಿ ಇರ್ತಕ್ಕಂಥ ಪ್ಲೇಯರ್ಗಳಿಗೆ ಯಾವುದೇ ಪ್ರಾಕ್ಟೀಸ್ ಇರಂಗಿಲ್ಲ, ಏನಿರಂಗಿಲ್ಲ. ಡೈರೆಕ್ಟ್ ಕಣಕ್ಕ ಒಮ್ಮೆ ಬ್ಯಾಟಿಂಗ್ ಹಿಡ್ಕೊಂಡು ಒಂದು ನಮೂನಿ ಬ್ಯಾಟ್ ಮಾಡಕ್ಕೆ ನಮ್ಮನೆ ಇರ್ತದೆ. ಇತಿಹಾಸದಲ್ಲಿ ಪಿ ಎಲ್ ಬ್ಯಾಂಕ್ ಎಲೆಕ್ಷನ್ ನಾವು ಯಾರು ನೋಡಿದ್ದಿಲ್ಲ. ಏನಾಗ್ತದಪ್ಪ ಅಂದ್ರೆ ಅದು ಒಂದು ವರ್ಗಕ್ಕ ಒಂದು ಅವರಿಗೆ ಸೀಮಿತ ಆಗ್ತಕ್ಕಂಥ ಒಂದು ಪಿ ಎಲ್ ಬ್ಯಾಂಕ್ ಆಗಿತ್ತು. ಇದು ಯಾರೋ ರೈತಾಪಿ ವರ್ಗಕ್ಕೆ ಗೊತ್ತೇ ಆಗಿದ್ದಿಲ್ಲ. ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಎಲ್ಲರೂ ಕೂಡ ಒಂದು ಏನ್ರಿ ಇದು ಪಿಎಲ್‌ಡಿ ಬ್ಯಾಂಕ್ ಈಗ ಎಲೆಕ್ಷನ್ ಏನ್ರಿ, ನಾವೆಲ್ಲ ಈಗ ಹತ್ತೊಂಬತ್ತು ಸತ್ತೋಗಿ ಈಗ ನಾವು ನೋಡ್ತಕ್ಕಂಥ ಒಂದು ಸನ್ನಿವೇಶ ಬಂತಲ್ರಿ, ಇವತ್ತು ನಮ್ಗೆ ಓಟ್ ಹಾಕೋದ ಒಂದು ಭಾಗ್ಯ ಸಿಗ್ತಲ್ಲ ಅನ್ನತಕ್ಕಂಥ ಮಾತುಗಳು ಕೂಡ ಬಹಳಷ್ಟು ಮಂದಿ ಹೇಳಿದ್ರು. ಯಾಕಂದ್ರೆ ಹೆಂಗೈತಪ್ಪ ವ್ಯವಸ್ಥಿತವಾಗಿ ಅಂದ್ರೆ, ಇವತ್ತ ರೈತಾಪಿ ವರ್ಗದವರು ಅಲ್ಲಿ ಇರ್ತಕ್ಕಂಥ ಶೇರು ಹೋಲ್ಡರ್ಗೆ ಮಾಹಿತಿನೇ ಇರಂಗಿಲ್ಲ. ಐದು ವರ್ಷ ಮುಂದ್ಗಡೆ ಏನಪ್ಪ ಇವ್ರು ನಮ್ಮ ನಮ್ಮ ಅಂತ ತಮ್ಮ ತಮ್ಮ ಒಳಗೊಳ ಮಾಡ್ಕೊಳ್ಳೋದು, ತಮ್ಮದೇ ಬೇಕಾದಂತ ಅಧ್ಯಕ್ಷ ಮಾಡ್ಕೊಳ್ಳೋದು, ತಮ್ಮದೇ ಬೇಕಾದಂತ ಸದಸ್ಯಗಳನ್ನು ಮಾಡ್ಕೊಳ್ಳೋದು, ಇದು ಇತಿಹಾಸನೇ ಆಗಿದೆ. ಇಲ್ಲಿವರೆಗೆ ಅದು ಯಾರಿಗೂ ಗೊತ್ತಿಲ್ಲ, ನಮಗೂ ಕೂಡ ಗೊತ್ತಿಲ್ಲ. ಯಾಕಂದ್ರೆ ನಾನು ಒಂದ್ಸಲ ಅಲ್ಲಿ ಎರಡ್ ಸಾವಿರ ಹದಿಮೂರ ಹದಿನಾಲ್ಕರಾಗ ನಾವು ಒಂದು ನಮ್ಮ ಭಾಗದ ಒಂದು ಚುನಾವಣೆ ಮಾಡಿದ್ವಿ ನಾವು ಅಷ್ಟೇ. ಅದು ನಾವು ಅಲ್ಲಿ ಬಿಜೆಪಿ ಇದ್ದಾಗ, ಅಲ್ಲಿ ಜೆ ಡಿ ಎಸ್ ಇದ್ದಾಗ ಒಂದು ಅಲ್ಲಿ ನಮ್ಮ ಭೀಮಣ್ಣ ಉಜರಿ ಅಂತ ಒಬ್ಬರನ್ನ ಆಶ್ರಯ ಬಂದಿದ್ವಿ ನಾವು. ಅದು ಒಂದು ಬಿಟ್ರೆ ಎಲ್ಲರನ್ನ ಅನ್ಕಂಟೆಸ್ಟ್ ಮಾಡಿದ್ರು. ಅದು ನಮಗಂದೇ ಎಲೆಕ್ಷನ್ ದುಡ್ಡಿತ್ತು. ಅಂದ್ರೆ ಹೆಂಗಿತ್ತು ನೋಡಿ ಇದು ಇತಿಹಾಸ. ಯಾಕಂದ್ರೆ ಇವತ್ತ ಇವನೇ ಹೊಡೆದಾಡ ಸಾಯಪ್ಪ, ನಾವು ಆರಾಮಿರ್ತೇವೆ ಅಂತಕ್ಕಂಥ ಭಾವನೆಯಲ್ಲಿ ಈ ಒಂದು ಪಿಎಲ್‌ಡಿ ಬ್ಯಾಂಕ್ ಅಲ್ಲಿ ಬಂದಿತ್ತು. ಮೊನ್ನೆ ನಾವು ಕೂಡ ನಮ್ಮ ಅಭ್ಯರ್ಥಿಗಳಿಗೆ ತುಂಬಿಸಿ ನಮಗೆ ರಾಜ್ಯ ಸಂಧಾನ ಮಾಡಕ್ಕಂದ್ರೂ ಕೂಡ ನಾವು ಹೋಗಲಿಲ್ಲ. ನಮ್ಮ ಬ್ಯಾಟ್ಸ್ಮನ್ಗಳು ಹೆಂಗಿದ್ರಪ್ಪ, ನಮ್ಮ ಬ್ಯಾಟ್ಸ್ಮನ್ಗಳು ಒಮ್ಮೆ ಗೆತ್ತವ ಅನ್ನೋ ಒಂದು ಉದ್ದೇಶದಿಂದನೇ ನಾವು ಕಣಕ್ಬಿಟ್ಟಿದ್ವಿ. ಇವತ್ತ ನಾವು ಅದನ್ನ ಏನಾದ್ರೂ ಮಾಡಿದಿಲ್ಲ ಅಂದ್ರೆ ಇಡೀ ಜನಕ್ಕೆ ಗೊತ್ತಾಗ್ತಿಲ್ಲ, ತಾಲೂಕು ಜನಕ್ಕೆ ಗೊತ್ತಾಗ್ತಿರ್ಲಿಲ್ಲ. ಇವತ್ತು ಇತಿಹಾಸದಲ್ಲಿ ಎಂತೆಂತ ಅಂದ್ರೆ ಮಾಜಿ ಸಚಿವರು ಅವರು ಎಲ್ಲರೂ ಬಂದು ಓಟ್ ಹಾಕಂತ ಸ್ಥಿತಿ ಆಯ್ತು. ಇವತ್ತ ಏನಿದು ಸರ್ಕಾರದಿಂದ ಬರ್ತಕ್ಕಂಥ ಏನು ಸವಲತ್ತುಗಳನ್ನ ನಾವು ಜನಕ್ಕೆ ಮುಟ್ಟಿಸ್ಬೇಕಾದ್ರೆ, ನಾಲ್ಕು ಮಂದಿ ಗೊತ್ತಾಗಬೇಕಾದ್ರೆ, ಇಂಥ ಚುನಾವಣೆಗಳು ಯಾರಿಗೆ ಯಾರಿಗೆ ಸೋಲಿ ಜನರಿಗೆ ಅಟ್ಲೀಸ್ಟ್ ಆದ್ರೂ ಗೊತ್ತಾಗಬೇಕಲ್ಲ. ಅಂದ್ರೆ ಸೇರ್ಕೊಂಡು ನಾವಿದ್ದೀವಿ, ನಮ್ದಾದಂತ ಒಂದು ಓಟ್ ಬಹಳ ಪ್ರಾಮುಖ್ಯತೆ ಐತೆ ಅಂತಕ್ಕಂಥದ್ದು ಜನಕ್ಕೆ ಗೊತ್ತಾಗಬೇಕು. ಇವತ್ತ ನಾವು ಅದನ್ನ ಇವತ್ತ ಸರಿಯಾಗಿ ಜನರಿಗೆ ಮುಟ್ಟಿಸುವಂತ ಕೆಲಸ, ಜನರಿಗೆ ಗೊತ್ತಾಗುವಂತ ಕೆಲಸ ನಾವು ಮಾಡಿದ್ವಿ. ನಾವು ಯಾವುದೇ ರಾಜಿ ಆಗೋದಿಲ್ಲ, ನಮ್ಮ ಸೋತ್ರು ಪರವಾಗಿಲ್ಲ. ಯಾಕಂದ್ರೆ ಇದ್ರಾಗ ಏನ್ ನಮ್ಗೆ ಯಾರಿಗೆ ಗಂಧ ಗಾಳಿ ಏನು ಗೊತ್ತಿಲ್ಲ. ಇದ್ರಾಗ ನಾವು ಜೀರೋ ಟು ಹೀರೋ ಆಗ್ಬೇಕು. ಇವತ್ತ ಇಲ್ಲಿ ಯಾವುದೇ ನಮ್ಮ ಸದಸ್ಯರುಗಳಾದಾಗ ಆ, ಏನಪ್ಪಾ ನಾವು ಮಾಡಿವಪ್ಪ, ನಾವು ಗೆದ್ದು ಅಂತ ಭಾವನೆ ನಮ್ಮ ಹತ್ರ ಇದ್ದಿಲ್ಲ. ಹೀಗಾಗಿ ಇವತ್ತ ಗುರುಗುಂಟ ಇರ್ಬೋದು, ಕೋಟ ಇರ್ಬೋದು, ನಿಲಗಲ್ ಇರ್ಬೋದು, ಲಿಂಗಸುಗೂರು ಇರ್ಬೋದು, ಆಮೇಲೆ ನಾಗಲಾಪುರ ಇರ್ಬೋದು, ಇವು ಐದು ಕ್ಷೇತ್ರಗಳು ಕೂಡ.